ನೋಡಿ, ಅವ್ರ ಫ್ಯಾಮಿಲಿ, ಕೂರ್ ಫ್ಯಾಮಿಲಿ ಅವ್ರನ್ನೆಲ್ಲ ಕರೆಸಿ, ಕೂರ್ ಕುಟುಂಬ ಸೈನಿಕರು ಅಂದರೆ ಫಸ್ಟು ಮಡಿಕೆ ನಮ್ಮ ಕರ್ನಾಟಕದಲ್ಲಿ ಕೂರ್ಗೆ ಜಾಸ್ತಿ ಇದು, ಈಗ ಎಲ್ಲ ಕಡೆನೂ ಜಾಸ್ತಿ ಆಗ್ತಾ ಇದ್ದಾರೆ. ನಮಸ್ಕಾರ, ಬೆಂಗಳೂರು ಸರ್ ನೀವು?
ನಾವು ಬೆಂಗಳೂರು.
ನೀವು ಬೆಂಗಳೂರಲ್ಲಿ?
KR Puram.
ಪ್ಯೂರೇ ಮಿಕ್ಸ್ ನೀ? ಓಕೆ.
ಉಲ್ಟಾ ಹೊಡೆದು ಬಂದೆ.
ನಂದು ಕಾಚ ಈ ಕಡೆ ಉಲ್ಟಾ ಹಾಕ್ಬಿಟ್ಟು ಬನ್ನಿ. ಓ ಜೈ ಶ್ರೀರಾಮ್. ಕೆಳಗಡೆ ನೋಡಿದ್ರೆ ಮೀಟರ್ ಆಫ್ ಆಗ್ತೈತೆ. ಜೈ ಶ್ರೀರಾಮ್. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ನಾವು ಇವತ್ತು ಡಾಂಗಲ್ಲಿ ಉಳ್ಕೊಂಡಿದ್ದೀವಿ. ನಿನ್ನೆ ರಾತ್ರಿ ಬಂದು ಡಾಂಗಲ್ಲಿ ಸ್ಟೇ ಆಗಿದ್ದು. ಸೊ ಇವತ್ತು ಡಾಂಗಲ್ಲಿ ಸ್ವಲ್ಪ ಹಿಂಗೆ ಚೈನಾ ಬಾರ್ಡರ್ ಹತ್ರನೇ ಇದ್ದೀವಿ, ಒಂದು 8, 9, 10 ಕಿಲೋಮೀಟ್ರ್ ಹತ್ರನೇ ಇದ್ದೀವಿ. ಸೊ ಹಿಂಗೆ ಕಾವು ಮತ್ತು ಇಲ್ಲಿ ಲೋಕಲ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇವಾಗ ಹೊರಡ್ತಾ ಇದ್ದೀವಿ. ಸೊ ಸನ್ರೈಸ್ಗೆ ಹೋಗಿಲ್ಲ, ಸನ್ರೈಸ್ಗೆ ಬೆಳಗ್ಗೆ ಹೋಗ್ತೀವಿ. ಸೊ ಆದ್ದರಿಂದ ಇವತ್ತಿನ ಎಕ್ಸ್ಪ್ಲೋರ್ ಇರುತ್ತೆ. ನೋಡಿ, ಇಲ್ಲಿ ಸ್ಟೇ ಮಾಡಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ಇದು ಡಾಂಗು ಲಾಸ್ಟ್ ವಿಲೇಜ್ ಅಂತಲೇ ಹೇಳ್ಬೋದು. ಅಂದರೆ ದೊಡ್ಡೂರು. ಹಿಂಗೆ ಬಿಟ್ಟರೆ ಇನ್ನೊಂದು 2-3 ಚಿಕ್ಕ ಚಿಕ್ಕ ಊರು ಸಿಗ್ಬೋದು, ಅದು ನನಗೂ ಗೊತ್ತಿಲ್ಲ, ನೋಡಬೇಕು. ಇಲ್ಲಿಗೆ ಬರೋದಕ್ಕಿಂತ 6 ಅವರ್ಸ್ ಆಯಿತು ನಾವಲ್ಲಿ ರೀಚ್ ಆಗೋಷ್ಟಕ್ಕೆ. ಇವಾಗ ನೋಡಿ, ಎಲ್ಲ ಗಾಡಿ ಎಲ್ಲ ರೆಡಿ ಇದೆ. ನಾವಿಲ್ಲಿ ಕಾಟೇಜ್ ಸ್ಟೇ ಮಾಡಿದ್ದು. ಜಾಸ್ತಿ ಹೋಮ್ ಸ್ಟೇಗಳಿಲ್ಲ. ಇದು ಸ್ಟೇ ಹೆಸ್ರೇ ಡಾಂಗ್ ಹೋಮ್ ಸ್ಟೇ ಅಂತಲೇ, ಡಾಂಗ್ ರೆಸಾರ್ಟ್ ಅಂತ. ನೋಡಬೇಕು, ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗೋಣ.
ಹೋಗ್ಬಿಟ್ಟು ಚೈನಾ ಆರ್ಮಿ ಹೋಗ್ಬಿಟ್ಟು. ಅವರೇ ಫೋಟೋ ತೆಗೆದ್ರು, ಅವರೇ ಫೋಟೋ ತೆಗೆದ್ರು.
ಸೊ ಈಗ ನಾವು ಡಾಂಗಿಂದ ಇದಕ್ಕೆ ಹೊರಟಿದ್ದೀವಿ, ಅಂದರೆ ಕಾವು ಅಂತ. ಸೊ ಕಾವು ಅಂದರೆ ನಮ್ಮ ಲಾಸ್ಟ್ ಚೈನಾ ಬಾರ್ಡರ್ ಅದು. ಸೊ ಅಂದರೆ India border, sorry. So India border last. So ಅಂದರೆ ನೋಡೋಣ ಹೇಗಿರುತ್ತೆ, ಯಾಕಂದರೆ ಬಾರ್ಡರ್ಸಲ್ಲಿ ಏನೋ ಒಂದು ಡಿಫ್ರೆಂಟ್, ಮತ್ತು ಇಲ್ಲ ಲ್ಯಾಂಡ್ಸ್ಕೇಪ್ ಅಂತೂ ಹೇಳಂಗೆ ಇಲ್ಲ. ನಾವು ಏನಿರುತ್ತೆ ಏನಿರುತ್ತೆ ಅಂತ ಏನಾದರೂ ಗೊತ್ತಿಲ್ಲದೆ ಹೋದಾಗೇನೆ ಏನಾದರೂ ಸಿಗುತ್ತೆ. ನೋಡಿ, ಮೇಲ್ಗಡೆ ಗ್ಲೇಷಿಯರ್ ಎಲ್ಲ ಕಾಣಿಸ್ತಾ ಇದೆ ಲೈಟಾಗಿ, ಎಲ್ಲ ಕರಗ್ತಾ ಇದೆ. ವಿಂಟರ್ ಅಲ್ವಾ, ಇನ್ನೇನೆಲ್ಲ ಕರಗೋಗುತ್ತೆ. ಲ್ಯಾಂಡ್ಸ್ಕೇಪ್ ಎಲ್ಲ ಚೆನ್ನಾಗಿ, ಬಟ್ ರೋಡ್ ಅಂತೂ ಎಂಡ್ ಟು ಎಂಡ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ. ರೋಡ್ ರಾತ್ರಿ ಬಂದ್ವಲ್ಲ, ಸೂಪರಾಗಿತ್ತು. Road sector start NK road, ಏನೋ ಅವ್ರದ್ದು ಕೋಡ್ ರೋಡ್ಗಳು. ಅಯ್ಯಪ್ಪ, ಆಫ್ ರೋಡ್, ಆಫ್ ರೋಡ್.
Dust dust. ಹ್ಮ್.
ಹಾಂ, 20 ಕಿಲೋಮೀಟ್ರ್ ಆಫ್ ರೋಡಾ?
ಎಷ್ಟೆಷ್ಟು ದಪ್ಪ ಕಲ್ಲು ಬೀಳ್ತಿದೆ ನೋಡು.
ಅದೇ ಕ್ಲೀನ್ ಮಾಡ್ಬೇಕಾದ್ರೆ ಎಲ್ಲ ರೋಡ್ ಮಾಡ್ಬೇಕಾದ್ರೆ ಬಿದ್ದಿರ್ತವೆ ಒಂದೊಂದು ಸಣ್ಣ ಸಣ್ಣದೆಲ್ಲ ಉದುರ್ಕೊತಾ ಇರ್ತದೆ.
ಕ್ಲೋಸ್.
ಅಯ್ಯೋ, ಬೆಳಗ್ಗೆ ಆಫ್ ರೋಡು
ಖಾಲಿ ಹೈ.
ನಮಗ್ ಬ್ರೇಕ್ಫಾಸ್ಟ್ ಆಫ್ ರೋಡ್ ನೋಡಿ.
ಬ್ರೇಕ್ಫಾಸ್ಟ್ ಮಾಡಿಲ್ಲ.
ಒಳ್ಳೆ.
breakfast off road ಅಷ್ಟೇ.
Off road is the breakfast of our ride ಅಂತ. ಓ, ಫುಲ್ ಹೊಡೆದಿರೋದು.
ಓ, ನಿಂತ್ಕೊಳಕ್ಕೆ ಆಗ್ತಿಲ್ಲ, ಏನು ಕಾಣಿಸ್ತಾ ಇಲ್ಲ ಧೂಳು ಬಿಟ್ರೆ ಹಿಂದೆಗಡೆ.
ಹೋಗಿಲ್ವಾ?
ಏನಂತ
ನಿಲ್ಸಿ ಅಂತ. ಏನಾಗಿದೆ ಗುರು?
ಲ್ಯಾಂಡ್ ಸ್ಲೈಡಾ?
ಓ, ಕ್ಲೋಸ್ ಮಾಡ್ಬಿಟ್ರು.
ಅಷ್ಟೆ.
ಅಯ್ಯೋ, 12:30,
ಅಲ್ಲಿ ನೋಡು ಫಾಲ್ಸ್ ನೋಡು,
12:30. ಫಾಲ್ಸ್ ಚೆನ್ನಾಗಿದೆ.
ಫಾಲ್ಸು ನೋಡ್ದೆ ಅವಾಗಲೇ.
ಓಕೆ, ರೋಡ್ ಸರಿ ಮಾಡ್ತಾವ್ರ ಬೈ. ಅವ್ನು ಹೇಳಿದ್ನಲ್ಲ,
2:30ಗಂತ
12:30.
ಮುಗಿ ಮತ್ ಬಿಡಲ್ಲ ಬಿಡು
ಓಕೆ, 12:30 ಓಪನ್ ಅಂತ ಇದು.
ಅಷ್ಟೆ.
ಎಲ್ಲಿಗೆ ವಾಪಸ್ಸಾ? ನಡೀರಿ.
ಕೇಳ್ಬಿಡು ಇವ್ರನ್ನ, ಕಾವು ಎಷ್ಟು ಗಂಟೆ ಕ್ಲೋಸ್ ಅಂತ.
ಕಾವು ಕ್ಲೋಸ್ ಇಲ್ಲ, ಈ ರೋಡೇ ಕ್ಲೋಸ್ ಅಂದಿದ್ದು ಅನ್ಸುತ್ತೆ ಅವನು.
ಹೌದಾ?
ಹ್ಮ್
ಓ, ಅದೇ ವರ್ಕಿಗೆ ಅಂತ ಟೈಮಿಂಗ್ಸ್ ಮಾಡ್ಕೊಂಡಿರ್ತಾರೆ.
ಹ್ಮ್ ವರ್ಕ್ಗೆ, ಹ್ಞೂ ವರ್ಕ್ಗೆ.
ಓ, 10:30 ಆಯ್ತಲ್ಲ.
ಅದೇ 12:30ಗೆ ಓಪನ್ ಅಂತ.
ಓ, ಕ್ಲೋಸ್ ಮಾಡಿದಾರಂತೆ ಫಾರ್ ರೋಡ್ ವರ್ಕಿಗೆ ಅಂತ ಟೈಮಿಂಗ್ಸ್ ಇಟ್ಕೊಂಡಿರ್ತಾರೆ. ಅದರಿಂದ ವಾಪಸ್ ಜಾರ ಈಗ ಇನ್ನೇನು ಒಂದು 7-8 ಕಿಲೋಮೀಟ್ರ್ ಒಂದು ಹೋಗ್ಬಿಟ್ಟಿದ್ರೆ ಚೈನಾ. ಏನಾದರೂ ಚೈನಾ ಬಾರ್ಡರ್ ಅದು ಇದೇ ಥರನೇ ಗುಡ್ಡ ಅಷ್ಟೇ, ನಮಗೂ ಕಾಣಿಸೋದು ಏನು ಬೇರೆ ಏನು ಡಿಫ್ರೆನ್ಸ್ ಏನಿರಲ್ಲ. ಅಲ್ಲೇನು ಚೈನಾ ಜನ ಕಾಣಿಸಲ್ಲ, ಇಲ್ಲ ಅಂದರೆ ಚೈನಾದವರು ಒಂದೊಂದು ಕಡೆ ಮಿಲಿಟ್ರಿ ಸಿಗ್ತಾರೆ, ಬಟ್ ಆದರೆ ಇವಾಗ ಅದೂ ಇಲ್ಲ. ಎಷ್ಟು ಅವ್ರು ಇಷ್ಟು ಒಂಥರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿರ್ತಾರೆ. ಸೊ ಸೇಮ್ ಹಿಂಗೆ ಈ ಥರ ಯಾವುದೋ ಒಂದು ನೋಡಿ ಗುಡ್ಡ ಇರ್ತದೆ ನೋಡಿ, ಅಲ್ಲಿ ಅದೇ ಬೆಟ್ಟ ಚೈನಾ. ಸೊ ನಾವು ಅದನ್ನು ನೋಡಿ ಓ ಚೈನಾಗೆ ಬಂದಿದ್ದೀವಿ. ಸೊ ಸೊ ಜಸ್ಟ್ is ನಮ್ಮ ಒಂದು ಸ್ಯಾಟಿಸ್ಫಿಕೇಷನ್ ಅಷ್ಟೇ. ಬಂದಿದ್ದೀವಿ, ಮುಟ್ಟಿದ್ದೀವಿ ಬೈಕಲ್ಲಿ, ನಾವು ಈ ಥರ ಜಾಗಗಳಿಗೆ ಹೋಗಿದ್ದೀವಿ ಅನ್ನೋದಕ್ಕೆ ಅಷ್ಟೇ, ಇನ್ನೇನಿಲ್ಲ. ಬೇರೆ ಏನು ಬದನೆಕಾಯಿ ಇರಲ್ಲ ಅಲ್ಲಿ.
ಮಿಲ್ಟ್ರಿ ಇಲ್ಲೇ ಇಲ್ಲೇ ನಮ್ಮ ಕನ್ನಡಿಗರು ಇರೋದು.
ಇಲ್ಲ
ಕನ್ನಡದವರೆಲ್ಲ ಇರೋದು ಇಲ್ಲೇ ನಮ್ದು ಎಸಿದು.
ಇಲ್ಲೇ ರಾತ್ರಿ ಮಾತಾಡ್ಸಿದವ್ರೇನೆ.
ಕನ್ನಡದವ್ರು ಎಲ್ಲ ಕನ್ನಡದವರು.
ಕೂರ್ಗು ಯೂನಿಟ್ ಇಲ್ಲೇ ಇದೆ.
ಯೂನಿಟ್.
ಹಾಂ, ಇಲ್ಲ ಸರ್.
ಕ್ಯಾಂಟೀನ್ ಅಲ್ಲಿ ಇದೆ, ಕ್ಲೋಸ್ ಕ್ಯಾಂಟೀನು.
ಕ್ಲೋಸಾ? ಕೇಳೋದ್ರನ್ನ
ಕೇಳ್ತೀನಿ ರೀ.
ಸರ್. ಕ್ಯಾಂಟೀನೇ ಕೂರ್ಗು, ಅದೇ ದೋಸೆ ಕ್ಯಾಂಪ್.
ಕ್ಯಾಂಟೀನ್
ಓಪನ್ ಇದೆಯಂತ.
ಕ್ಲೋಸಾ? ಕ್ಲೋಸ್ ಆಗಿದೆಯಂತೆ.
ಇವ್ರು ಓಪನ್ ಇದೆ ಅಂತಾರ. ಹಾಂ, ವಡಾ ಮಿಲಾಗಂತೆ ವಡಾ.
ಎಲ್ಲಿದೆ?
ಇವ್ರು ಹೇಳ್ತಾರಲ್ಲ, ಇಲ್ಲಿದೆಯಲ್ಲ ಇದು ಇದೆ.
ಇದೆಯಂತ?
ಹಾಂ,
ಓಕೆ ಓಕೆ ಆಯ್ತು.
ವಡಾ ಮಿಲಾಗ ಅಂತ ಹೇಳ್ತಾ ಇಲ್ವಾ?
ಹಾ ಹಾ ಹೋಯ್ತು. ಕನ್ನಡ ಬ್ಯಾಂಗ್ಳೂರ್. ಹಾ ಕೇರಳ ಕರ್ನಾಟಕನ? ಓಹೋ ಸೂಪರ್. ನಮ್ಮದು.
ಯಾವ
ಓಕೆ. ಹಾ
ಆಯ್ತಾ ನಿಮ್ಮ ತಿಂಡಿ ಆಯ್ತಾ ನಿಮ್ದೆಲ್ಲ?
ನಿಮ್ಗೆ ಏನ್ ಹೇಳ್ದೆ ಹೇಳಿ, ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೋತಾ ಇದ್ದೀರಾ ಅಂತ ಹೇಳ್ದೆ.
ಓಕೆ.
ಏನೋ
ಇಲ್ಲ ಮಾಡಿಲ್ಲ, ಅದಕ್ಕೆ ಹುಡ್ಕೊಂಬಂದು. ನಿನ್ನೆ ರಾತ್ರಿ ಹೇಳಿದ್ರು ಇದೇ ಬನ್ನಿ ಅಂತ ಹೇಳಿದ್ರು. ಸರಿ ನೋಡೋಣ ಏನು ಸಿಗುತ್ತೆ ತಿಂತೀವಿ.
ಕೂರ್ಗ್ ಫೀಲ್ಡ್ ರೆಜಿಮೆಂಟ್, ರೆಜಿಮೆಂಟ್ ಇದು.
ಹ್ಞೂ, ಕೂರ್ಗವ್ರದ್ದು ಹಾಕೋರಲ್ಲ.
ಅಲ್ಲಿದೆಯಲ್ಲ.
Field regiment, cool 37 Coorg unit run canteen. Super ಗುರು.
ಓ, ಇಲ್ಲಿ ಹಾಕೋರಲ್ಲ, ಕೂರ್ಗ್ ಫೀಲ್ಡ್ ರೆಜಿಮೆಂಟ್ ಅಂತಾನೆ, ಯೂನಿಟ್ ರನ್ ಕ್ಯಾಂಟೀನ್.
ಎಲ್ಲ ನಮ್ಮ ಕೂರ್ಗೋರೆ ಜಾಸ್ತಿ ಇದಾರೆ ಇಲ್ಲಿ, ಖುಷಿ ಆಗ್ತದೆ.
ಕೆಳಗಡೆ ಒಳಗಡೆ ಕೇರಳ ಕಥಕ್ಕಲಿ ಎಲ್ಲ ಹಾಕೋರೆ.
ಹೌದಾ?
ಹ್ಞೂ, ಫೋಟೋಗಳು.
ಹೇಳಕ್ ಗೊತ್ತಿಲ್ಲ.
ಕ್ಯಾ ಮಿಲ್ತಾ ಇದೆ ಪೂರ ಕತ್ತಮ್ಮ.
ಹಾ
ಏ ವಡ ಇದೆ ಅಂತ ಹೇಳ್ತಿದ್ರು.
ಅಚ್ಚಾ ಅಚ್ಚಾ ಅಚ್ಚಾ.
ಓ, ಕೇರಳದವ್ರಿಗೂ.
ಸಮೋಸ ಕರ್ ರಹೆ ಬೋಲ್ ಕೆ ಬೋಲೆ ಖತಮ್ ಹೈ.
ಏ ಬೋಂಡಸಿಗೆ ವಡ ಮಿಲ್ತಾ? ವಡ ವಡ ವಡ
ಛೇ, ಏನಿಲ್ವಂತೆ. ನಮ್ಮ ಹುಡುಗರಿಗೆ ಹೇಳಿದ್ರೆ ಕೇಳಲ್ಲ ಮಾತು. ನೋಡಿ ಕ್ಯಾಂಟೀನ್.
ಫೈ ಪಾಂಚ್
ಭೂಪೇಂದರ್ ಸಿಂಗ್.
ವಡ ಮಾಡ್ತಾರೆ ಕಣೋ, ಬಿಸಿ ಬಿಸಿ. ಸೇಮ್ ನಮ್ಮ ಕೇಳು ಮಾತಾಡ್ಬಾ ಇಲ್ಲಿ.
ಓ ತಿನ್ನೋಣ. ಹಾ ಬ್ಯಾಂಗ್ಳೂರ್.
ನೋಡಿ, ಅವ್ರ ಫ್ಯಾಮಿಲಿ, ಕೂರ್ ಫ್ಯಾಮಿಲಿಯವ್ರನ್ನೆಲ್ಲ ಕರೆಸಿ, ಕೂರ್ ಕುಟುಂಬ, ಓ ಅವರು ಮಿಲ್ಟ್ರಿಯವರ ಫ್ಯಾಮಿಲಿಯವ್ರನ್ನೆಲ್ಲ ಕರೆಸಿ ಇಲ್ಲಿ ಇದು ಮಾಡಿರ್ತಾರೆ. ಸೂಪರ್, ಖುಷಿ ಆಗ್ತಾಯಿದೆ ನೋಡಿ. ಯಾರಾದರೂ ಇದ್ದಾರೆ ನೋಡಿ, ಕೂರ್ಗಲ್ಲಿ ವಿಡಿಯೋ ನೋಡ್ತಿರೋರು,
ತಮಿಳವರು
ನಿಮ್ಮ ಫ್ಯಾಮಿಲಿ ಯಾರಾದ್ರು ಇದ್ದಾರೆ ನೋಡ್ಕೊಳ್ಳಿ. ಕೂರ್ಗಲ್ಲಿ ವಿಡಿಯೋ ವಾಚ್ ಮಾಡ್ತೀವಿ.
ಫ್ಯಾಮಿಲೀಸ್ ಅಂತ ಇದು.
ಹಾಂ ನೋಡಿ, ಕೂರ್ಗ್ ಕುಟುಂಬ ಅಂತ ಇದೆಯಲ್ಲ, ಅವ್ರ ಫ್ಯಾಮಿಲೀಸ್ ಬಂದಿರ್ತಾರೋ.
ಹ್ಮ್ ಸೂಪರ್. ಓಕೆ,
ಸ್ವಲ್ಪ
ಮೇಲ್ಗಡೆ ಎಲ್ಲ ಓಕೆ. ಓ, 5 ವಡ ಕೊಟ್ರು ಅಷ್ಟೇ.
ಕೊಟ್ಟರು ಕಣೋ.
ನಾನು ಏನ್ ಹೇಳ್ದೆ ಹೇಳಿ?
ಸೂಪರ್. ಇಲ್ಲ, ದೋಸೆ ತಿನ್ನೋಣ ಅಂತ ಬರೀ ವಡೆ ಸಿಕ್ತಷ್ಟೇ. ಸೊ ಖುಷಿ ಆಯಿತು. ನಮ್ಮ ಒಂದು ಕರ್ನಾಟಕದ ಒಂದು ಸೈನಿಕರು ಇಲ್ಲಿದ್ದಾರೆ. ಫುಲ್ಲು ಬೆಟಾಲೇ ಇದೆ. ಕೂರ್ಗು ಮತ್ತು ಧಾರವಾಡ, ಹುಬ್ಳಿ ಎಲ್ಲ ಮಿಕ್ಸ್ ಇದ್ದಾರೆ. ಜಾಸ್ತಿ ಕೂರ್ಗೆ, 50% ಕೂರ್ಗೆ ಇದ್ದಾರಂತೆ. ಸೊ ನಮ್ಮ ಜನರಲ್ ಕಾರ್ಯಪ್ಪ ಇದ್ದಾರಲ್ಲ, ಅವರು ಒಂದು ಈ ಒಂದು ಬೆಟಾಲಿಯನ್ನ ರೆಜಿಮೆಂಟ್ನ ಮಾಡಿದಾರಂತೆ. ಸೊ ಒಂದೊಂದು ಕಡೆ ಯಾಕಂದರೆ ಅವ್ರವ್ರ ಭಾಷೆಯವ್ರು ಸಿಕ್ಕಿದ್ರೆ ಒಂಥರ ಕಂಫರ್ಟಾಗಿ ಕೆಲಸ ಮಾಡ್ತಾರೆ, ಅರ್ಥ ಆಗುತ್ತೆ, ಮತ್ತು ಏನೇ ಇದ್ರೂ ಮಾತಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನೋಡಿ ಇಲ್ಲಿ ಕೂರ್ಗ್ ಅಂತಲೇ ಹಾಕ್ಬಿಟ್ಟಿದ್ದಾರೆ, ಕೂರ್ಗ್ಸ್. ನೋಡಿ ನಮ್ಮ ಕರ್ನಾಟಕದ ಹೆಮ್ಮೆ ಮಡಿಕೇರಿ ಎಲ್ಲಿ ಹೆಸರು ಮಾಡಿದೆ. ಸೈನಿಕರು ಅಂದರೆ ಫಸ್ಟು ಮಡಿಕೆ ನಮ್ಮ ಕರ್ನಾಟಕದಲ್ಲಿ ಕೂರ್ಗ್ ಜಾಸ್ತಿ ಇದ್ದಿದ್ದು, ಈಗ ಎಲ್ಲ ಕಡೆಯೂ ಜಾಸ್ತಿ ಆಗ್ತಾಯಿದ್ದಾರೆ. ಅವಾಗಿನ ಜನರಲ್ ಕಾರ್ಯಪ್ಪ ಅವರು ಇದಾಗಿದ್ದಾರಲ್ಲ, ಖುಷಿ ಆಗುತ್ತೆ.
ಯಾವ ಸರ್ ನಿಮ್ಮದು?
ಹಾಂ ನಮಸ್ಕಾರ, ಬೆಂಗಳೂರು ಸರ್. ನೀವು?
ನಾವು ಬೆಂಗಳೂರು,
ನೀವು ಬೆಂಗಳೂರಲ್ಲಿ?
KR Puram, Hosakote,
ಹಾಂ ಹೌದಾ, ನಾವು ಅದೇ ಬಸವನಗುಡಿ.
ಬಸವನಗುಡಿನಾ ಎಲ್ಲ?
ಇಲ್ಲ ಎಲ್ಲರೂ ಅಲ್ಲ, ಸ್ವಲ್ಪ ಅಲ್ಲೇ ಅಕ್ಕಪಕ್ಕ ಏರಿಯಾ. ಖುಷಿ ಆಯಿತು.
ಯಾವಾಗ ಬನ್ನಿ ಸರ್ ನೀವು?
ನಾವು ನಿನ್ನೆ ಬಂದಿದ್ದು, ಇವಾಗ ತಿಂಡಿ ತಿನ್ನೋಣ ಅಂತ ಬಂದು ತಿಂಡಿ ಖಾಲಿ ಆಗಿಬಿಟ್ಟಿದೆ.
ಹಾಂ ಹಾಂ, ಹೋಗ್ತಾಯಿದ್ದೀರಿ ಇವಾಗ ಮತ್ತೆ?
ಇಲ್ಲ ಇವತ್ತು ಇರ್ತೀವಿ, ನಾಳೆ ಹೋಗ್ತೀವಿ.
ಎಲ್ಲೆಲ್ಲಿ ಸ್ಟೇ?
ಅಲ್ಲಿ ಡಾಂಗ್ ರೆಸಾರ್ಟು ಅಲ್ಲಿ ಮುಂದೆಗಡೆ.
ಡೋಂಗ. ಎಷ್ಟು ದಿನ ಆಯ್ತು ಸರ್ ಅಲ್ಲಿಂದ ಬಿಟ್ಟು?
ನಾವು ಬೆಂಗಳೂರು ಬಿಟ್ಟು 25 ದಿವಸ ಆಯಿತು.
ಹಾಂ
ನಾವೆಲ್ಲ ಸುತ್ಕೊಂಡು ಎಲ್ಲ ಅರುಣಾಚಲ ಎಲ್ಲ ಮಾಡಿದ್ದೀವಿ.
ಹಾಂ, ಕಾಹೋ ಹೋಗಿದ್ರಾ?
ಅಲ್ಲಿ ಇನ್ನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಮಾಡ್ತೀವಿ. ಡಾಂಗ್ ನಾಳೆ ಹೋಗ್ತೀವಿ.
ಕಾಹೋ
ನಾವು ಹೋಗಿದ್ದು ಏನೋ ಬಿಡಲಿಲ್ಲ,
ಬಿಡಲಿಲ್ಲ.
ಏನೋ ರೋಡ್ ವರ್ಕ್ ನಡೀತಾಯಿದೆ.
ಹಾಂ, ಇಲ್ಲಿ ಹೋಗ್ಬೇಡಿ ಸರ್, ಇಲ್ಲಿ ಬೈಕಲ್ಲಿ ಬ್ರಿಡ್ಜ್ ಮೇಲೆ ಹೋಗಿ, ಬ್ರಿಡ್ಜ್ ಮೇಲೆ ಇಲ್ಲಿ ಅದು ಇದಿದೆಯಲ್ಲ, ಅದು ಚಿಕ್ಕದು ಬ್ರಿಡ್ಜ್ ಇದೆ ಒಂದು ಹಾಟ್ ಸ್ಪ್ರಿಂಗ್ ಹತ್ರ, ಅಲ್ಲಿ ಹೋಗ್ಬೋದು ಹೋದರೆ.
ಹಾಂ ಅಲ್ಲಿ ಬಿಡ್ತಾರೆ.
ಅಲ್ಲಿ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು ಅಲ್ಲಿಂದ.
ಹೌದಂತೆ. ಅದೇ ಅದಕ್ಕೆ ಅರ್ಧ ದಾರಿ ಹೋಗ್ಬಿಟ್ಟಿದ್ದು ಪಾಪ.
ಬನ್ನಿ, ಚೈನಾ ಕಾಣಿಸುತ್ತೆ ಅಲ್ಲಿಂದ ಕ್ಲೀನಾಗಿ. ಹ್ಞೂ,
ಆಯ್ತು, ತಿಂಡಿ ತಿನ್ನೋಣ ಅಂತ ಬಂದು ಅದಕ್ಕೆ.
ಹೋಗ್ಬಿಟ್ಟು ಬಂದ್ಬಿಡ್ಬೋದು 1 ಅವರ್ 2 ಅವರಲ್ಲಿ.
ಹೌದಾ, ನಿಮ್ಮದು ತಿಂಡಿ ಆಯಿತಾ?
ಆಯ್ತು ಸರ್, ನಾನು ಅಲ್ಲಿ ಹೇಳಿದ್ರು ನಮ್ಮವರು, ಅವ್ರು ಯಾರೋ ಬೆಂಗಳೂರವ್ರು ಬಂದಿದ್ದಾರೆ ಅಂತ.
ಹಾಂ ಹೌದಾ, ಖುಷಿ ಆಯಿತು ನೀವು ಬಂದು ಇವಾಗ ಮಾತಾಡ್ಸಿರೋದು.
ಸರಿ ಸರ್, ಆಯಿತು, ಹುಷಾರಾಗಿ ಹೋಗಿ.
ಸರಿ ಸರ್, ಓಕೆ, thank you.
ಬಸವನಗುಡಿನಾ ನಿಮ್ಮದು?
ಹೌದು,
ನಮ್ಮ ದೊಡ್ಡಪ್ಪ ಅವ್ರು ಇದ್ದಾರೆ ಬಸವನಗುಡಿದಲ್ಲಿ.
ಹೌದಾ,
ಹಾಂ ಹಾಂ, ಸರಿ ಸರ್.
ಜೈ ಹಿಂದ್ ಜೈ ಹಿಂದ್. ನೋಡಿ ಪಾಪ, ನಾವು ಬಂದಿದ್ದೀವಿ ಅಂತ ಹುಡ್ಕೊಂಬಂದು ಮಾತಾಡಿಸ್ತಿದ್ದಾರೆ, ಖುಷಿ ಆಗ್ತಿದೆ ಸಖತ್ತು.
ಎಷ್ಟು ಖುಷಿ ಅಲ್ಲ.
ಅವ್ರಿಗೂ ಮೆಸೇಜು ಎಲ್ಲರೂ ಈಗ ಇರ್ತಾರಲ್ಲ, ಇವ್ರ ಜೊತೆಲಿರಲ್ಲ ಎಲ್ಲರೂ ಬಂದಿದ್ದಾರೆ ಕನ್ನಡದವ್ರು ಯಾರೋ ಬೈಕರ್ಸು ಅಂದಾಗ ಅವ್ರಿಗೂ ಒಂಥರ ಖುಷಿ, ನಮ್ಮವ್ರು ಬಂದಿದ್ದಾರೆ ಅಂತ. ಬರೋಣ ಸರ್.
ಒಲಾಂಗ್ ಅಂತ ಸ್ವಲ್ಪ ಹಂಗೆ ಇಲ್ಲಿ ಬೇಕರಿ ಇದೆ ಅಂತ ತಿನ್ಕೊಂಡು ಹೋಗೋಣ ಅಂತ ಬಂದು, ಇಲ್ಲಿ ರನ್ವೇ ಬೇರೆ ಇದೆ ಇಲ್ಲಿ ನೋಡಿ, ಇಲ್ಲಿ ಎರಡು ಚಾಪರ್ ಇದೆ ಇಲ್ಲಿ ನಿಂತಿದೆ. ರನ್ವೇ ಮಾಡಿದ್ದಾರೆ ಮಿಲಿಟ್ರಿ ಅವರಿಗೆ ಆ್ಯಕ್ಸಸ್ಗೆ. ಭಾರತದ ಅರುಣಾಚಲ ಪ್ರದೇಶದಲ್ಲಿರೋ ಕೊನೆಯ ಬಾರ್ಡ್ರಲ್ಲಿ ಒಲಾಂಗ್. ಸೊ ಇಲ್ಲಿ ರನ್ವೇಗಳು ಇಟ್ಕೊಂಡಿದ್ದಾರೆ ಚಾಪರ್ ಅವರೆಲ್ಲ. ಏನೋ ಟ್ರೈನಿಂಗ್ ಇಲ್ಲ ಏನೋ ನಡೀತಾ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಮಿಲಿಟ್ರಿ ಅಂತ ನಿಮಗೆ ಗೊತ್ತಲ್ಲ. ಟಿಫನ್ ಸಿಕ್ಕಿಲ್ಲ ಅಂದ್ಬಿಟ್ಟು ಕರೆಕ್ಟಾಗಿ ಬೇಕ್ರಿಗೆ ಬಂದಿದ್ದೀವಿ. ಇಲ್ಲಿ ಒಂದೇ ಒಂದು ಬೇಕ್ರಿ ಇದೆ, ಒಲಾಂಗ್ ಬೇಕ್ರಿ. ನೋಡೋಣ ಏನೇನು ಸಿಗುತ್ತೋ ಗೊತ್ತಿಲ್ಲ, ಏನು ಸಿಕ್ಕರು ತಿನ್ನಲೇಬೇಕು ಕೈ ಅಂತ. ಸೊ ತಿಂಡಿ ತಿಂದಿರಲಿಲ್ಲ, ಲೈಟಾಗಿ ಹೆಂಗೋ ಬೇಕ್ರಿಲಿ ಪಪ್ಸ್ ತಿನ್ಕೊಂಡು. ಬಟ್ ಪಪ್ಸ್ ಅಂದರೆ ಆ ಥರ ಪಪ್ಸ್ ಅಲ್ಲ, ಬರೀ ಪುಡಿ ಪುಡಿ. ಸೊ ಎಲ್ಲಿ ನಮ್ಮ ಕಡೆ ಎಲ್ಲ ವೆಜಿಟೇಬಲ್ ಎಗ್ ಪಪ್ಸು ಅಂತ ಆ ಥರ ಅಲ್ಲ, ಬರೀ ವೇಫರ್ಸ್ ಥರ ಪುಡಿ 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 ಪುಡಿ. ಪೆಟ್ರೋಲ್ ಹಾಕ್ಸೋಣ, ಪೆಟ್ರೋಲ್ ಬೇರೆ ಇಲ್ಲ. ಇನ್ನೇನೇ ಇದ್ರು 50 100 ಕಿಲೋಮೀಟ್ರ್ ಹೋಗ್ಬೇಕು. ಅದಕ್ಕೆ ಲೋಕಲಲ್ಲಿ ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬೇಕಲ್ಲ. ಪೆಟ್ರೋಲ್ ಹಾಕ್ಸೋಣ, ಪೆಟ್ರೋಲ್ ಹಾಕ್ಸೋಣ. 20 ರೂಪಾಯಿ 25 ರೂಪಾಯಿ ಜಾಸ್ತಿ ಅಂತೆ. ಎಲ್ಲರಿಗೂ ಬಿಸ್ನೆಸ್ ಕೊಡೋಣ, ನಾನು ಅಲ್ಲಿ ಹಾಕ್ಸ್ಕೊತೀನಿ. ಎಲ್ಲರಿಗೂ ಬಿಸ್ನೆಸ್ ಕೊಡೋಣ, ಒಂದೇ ಕಡೆ ಬಿಸ್ನೆಸ್ ಅಂತ ಅವರು ತಂದು ಬಂಡವಾಳ ಹಾಕಿದ್ದಾರೆ. ಪೆಟ್ರೋಲ್ ಕಿತ್ನಾ litre? 120. Okay, give petrol check.
ಏನು ಝೂ ಅಂದರೆ?
May 2 litre. ನಿಂಗೆಷ್ಟು?
ಹಾಂ, ಟು
ಹಾಂ, ಟೋಟಲ್ 4.
ಆಫ್ ರೋಡಲ್ಲಿ ಇದಾಗ್ಬಿಟ್ರೆ ಅದೇ.
ಇಲ್ಲೇ ಇದೆ ರನ್ವೇ, ಇಲ್ಲೇ ಇದೆ ನೋಡಿ ರನ್ವೇ.
ಹಾಂ,
ಜಾಲಿ ಹಿಂದೆಗಡೆನೇ ವಾಟರು, ರಿವರ್ ಸ್ಟ್ರೀಮು ಅಲ್ಲ ಬೈ, ಹೆಲಿಕಾಪ್ಟರ್ ರನ್ವೇ ಥರ.
ರನ್ವೇ, ರನ್ವೇ ಅಂತ ಕರೆದ್ರೆ ನೋಡಿ, ಅದು ರನ್ವೇ ಥರ ಇಲ್ಲ ಬೈ, ಟ್ರೈನೆಲ್ಲ ಆಗಲ್ಲ.
ಏ ಪ್ಯೂರೇ ಮಿಕ್ಸ್ ನೀ? ಓಕೆ. ಊರ ಪಕ್ಕನೇ ರನ್ವೇ ಅಂದರೆ ಹೆಲಿಕಾಪ್ಟರ್ದು. ಡಿಫ್ರೆಂಟ್ ಏನು ಅರ್ಥನೇ ಆಗಲ್ಲ ಇಲ್ಲಿ. ಏನು ಜನ ಏನು ಬೆಳೀತಾರೆ, ಏನು ವ್ಯವಸಾಯ ಮಾಡ್ತಾರೆ ಇಲ್ಲಿ, ಯಾವುದೇ ಥರ ಅಷ್ಟು ಅಗ್ರಿಕಲ್ಚರ್ ಕಾಣಿಸಲ್ಲ ಇಲ್ಲಿ. ಎಲ್ಲ ವ್ಯಾಲಿಗಳಿರೋದ್ರಿಂದ ಅಗ್ರಿಕಲ್ಚರ್ ಇಲ್ಲ ಇಲ್ಲಿ.
ಸುಮ್ಮನೆ ನೋಡಿ ಈ ಥರ ಕಟ್ಟಿಗೆಗಳಲ್ಲಿ ಮನೆಗಳು ಕಟ್ಕೊಂಡಿರ್ತಾರೆ, ಓಡಾಡ್ತಾ ಇರ್ತಾರೆ. ಇವ್ರಿಗೆ ಏನು ಸೋರ್ಸ್ ಅಂತ ಗೊತ್ತಿರಲ್ಲ ನನಗೆ, ಅರ್ಥನೇ ಆಗಲ್ಲ. ಎಷ್ಟೊಂದು ಕಡೆ ಗೊತ್ತಾಗೋದಿಲ್ಲ. ಒಂದೊಂದು ಕಡೆ ಕಣ್ಣು ಕಾಣಿಸುತ್ತೆ ಅಗ್ರಿಕಲ್ಚರ್ ಮಾಡೋದು, ಇಲ್ಲಿ ಅಗ್ರಿಕಲ್ಚರ್ ಯಾವುದೂ ಕಾಣಿಸಲ್ಲ. ಏನೋ ಒಂದೊಂದು ಊರು ನಿಗೂಢವಾಗಿರುತ್ತಪ್ಪ. ಇಲ್ಲ ಇವ್ರಿಗೆ ಏನಾದ್ರು ಒಂದೊಂದು ಊರಲ್ಲಿ ರೋಣಿ ಕಾಣಿಸ್ತಾ ಇದೆಯಾ?
ಚಾಟ ಅಲ್ಲಾಡ್ತಾ ಇದೆ ನೋಡಿ ಇಲ್ಲಿ.
ಏ ಡೋರ್ ಹಾಕಿಲ್ಲ.
ಓ, ಯಾರು ಡೋರ್ ಹಾಕಿಲ್ವನೋ ಏನ್ರೋ ಸೂಪರ್ ಲೇ, ನೀವು ಬಂದಿದ್ದಕ್ಕೆ ಗೊತ್ತಾಯ್ತು.
ಲೋ ನಮ್ಗೆ ನಂಬಿಕೆ ಕೊಡೋ, ಏನು ಮಾಡಲ್ಲ ಅಂತ.
ಇರಿ ಬೈ ಬಂದಿದ್ದು ಲಾಸ್ಟ್ ಅಲ್ಲಿ.
ಈಗ ನಾನು ಈಚೆ ಇದ್ದೆ, ನಾನು ಓಡಾಡ್ತಾ ಇದ್ರಿ, ನಾನು ಈಚೆ ಇದ್ದೆ ನಾನು.
ಬೈ ಹಿಂಗ್ ಹೋಗ್ಬೇಕಲ್ವಾ?
ರೋಡ್ ನೋಡ್ತಾ ಇರ್ತೀನಿ ಬನ್ನಿ. ಹಾ
ಏ ಬೈ ಇರಿ ಬೈ.
ಬೈ ಹಂಗೆ ನನ್ನ ಟವಲ್,
ಇರ್ತೀನಿ.
ಲ್ಯಾಪ್ಟಾಪ್ ಎಲ್ಲ ಇಟ್ಟ ಬಂದು
ಏನಾಯ್ತು?
ಬೈ ಹಂಗೆ ನನ್ನ ಟವಲ್ ಬಿದ್ದಿದ್ದು ಹಂಗೆ ಎತ್ತಿಬಿಟ್ಟು ಬನ್ನಿ ಬೈ.
ಏಯ್, ನನ್ನ ಬಟ್ಟೆ ಉಲ್ಟಾ ಹೊಡೆಯೋಕ್ ಬಂದೆ.
ನಂದು ಕಾಚ ಈ ಕಡೆ ಉಲ್ಟಾ ಹಾಕ್ಬಿಟ್ಟು ಬನ್ನಿ.
ನೋಡಿಲ್ಲ
ಹಾಂ
ಡೋರ್ ಹಾಕಿಲ್ಲ.
ನೋಡ ನೋಡ ಇಲ್ವ?
ಮೆಂಟ್ಲಾಗೋಗ್ಬಿಡ್ತಾರೆ. ಏನು ಗುರು ಡೋರ್ ಹಾಕಿ ಹಿಂಗೆ ಹೋಗೋರು ಅಂತ ಜಾಲಿ ಅವರು.
उस रोड पे कैसे जाने का?
ಲೋ ಮಿಲ್ಟ್ರಿ ಹತ್ರ ಹೋಗ್ಬಿಟ್ಟು ಹೋಗ್ಬೇಕು.
ये वाला जाता है, ये वाला जाके ऐसे जाना है,
ಕಾರ್ ಬಂದಿದ್ ಲಾಸ್ಟ್ ಅಲ್ಲಿ.
जाता है। अच्छा, बाइक जाता है। हाँ, बैंगलोर।
ಲೋ ಹಾಟ್ ಸ್ಪ್ರಿಂಗ್ ಕೊಡೋ ಇಲ್ಲಿ ಇರೋದು, ಇಲ್ಲೇ ಹಾಕೋರಲ್ಲ ಬೋರ್ಡು
हाँ हाँ, 5 लोग हैं हम। हाँ, 5 लोग हैं, friends लोग।
Hot spring.
Okay okay, thank you.
ಓ ಹಿಂಗ
ಹಿಂಗಂತೆ
ಈ ಸಂದಿಲ್ಲಿ
ಬೈ, ರೋಡೇ ಇಲ್ಲ ಇಲ್ಲಿ, ರೋಡ್ ಹುಡ್ಕಿದೀನಿ ಬನ್ನಿ.
ನೋಡಿ, ಇದೊಂದು ರೆಸಾರ್ಟ್ ಇದೆ, ದೊಡ್ಡದಾಗಿದೆ ಇದೊಂದು. ಇಲ್ಲಿ ಎಷ್ಟೊಂದು ಜನ ಅವರಲ್ಲಿ, ಏನು ಊರಿದೆಯಾ ಅಲ್ಲಿ?
ಏನೋ ಅವನಿಗೆ ಗೊತ್ತು.
ಕ್ಲೋಸ್ ಮಾಡಿಲ್ಲ, ಓಪನ್ ಆಗಿ.
ಹಾಂ ಏನಾಯ್ತು?
ಬರ್ತೀರಾ? ಕಷ್ಟ ಆಗುತ್ತೆ.
ಫುಲ್ಲು ಓ ಎಲ್ಲ ಒಳಗಡೆ. ಏ ಯಾರೋ ಬಿದ್ದೋಗ್ಬಿಟ್ಟವ್ರು ನೋಡೋ ಇಲ್ಲಿ ಬೈಕರ್ಸು, ಇವಾಗ ಹೋಯ್ತವ್ರವ್ರು. ಹ್ಞೂ ಬಿದ್ದೋಗ್ಬಿಟ್ಟವ್ರು. ಅದೇ ನಮ್ಮ ರೂಮಲ್ಲಿ ಇದ್ರಲ್ಲ ಪಾಪ ಎತ್ತವ್ರೆ ಅಸ್ಸಾಮರು.
ಬಿದೋಗ್ಬಿಟ್ಟವ್ರ? ಹೌದು,
ಹ್ಞೂ ಇಲ್ಲಿ ಕಲ್ಲಿದೆ ಅದಕ್ಕೆ.
ಹೆಂಗೋ ಬಿದೋಗ್ಬಿಟ್ರು.
ಓಕೆ
ಏನ್ ಹಾಕೊಂಡವ್ರಲ್ಲ
ಏ ಕಟ್ಟಿಂಗಲ್ಲಿ ನೋಡಿ ಕಲ್ ಮೇಲೆ.
ಕಲ್ ಮೇಲೆ.
ಹಾಂ ಇಲ್ಲಿ ಹಿಂಗೆ ಬಂದು ಹಿಂಗೆ ಹೋಗ್ಬೇಕಿತ್ತು.
ಹಾ,
ಓ ಇಲ್ಲಿ ನೋಡಿ ಲೆಕ್ಕೈತಿ ಇಲ್ಲಿ.
ಓ, ಹೋಗುತ್ತಾ ಗುರು?
ಹೋಗಲ್ಲ ಬಾಸ್.
ಹೊಡಿತು ಗುರು,
ಯಾರಿಗೆ?
ಬಡ್ ಅಂತ ಹೊಡಿತು.
ಪ್ಯಾನೆ ಸಿಕ್ಬಿಟ್ ಬರ್ಲಾ?
ಏ ಇಲ್ಲ, ಬರುತ್ತೆ ಬರುತ್ತೆ, ಬನ್ನಿರಿ.
ಡ್ಯಾಶ್ ಪ್ಲೇಟ್ ಹೊಡಿತು.
ಸ್ವಲ್ಪ ನೋಡ್ಕೊಂಡು,
ಬರುತ್ತೆ. ಎಂತ ಇಂಪ್ಯಾಕ್ಟ್ ಆಯ್ತು ಗೊತ್ತಾ ಒಂದು ಡ್ಯಾಶ್ ಪ್ಲೇಟ್.
ಸ್ವಲ್ಪ ನೋಡ್ಕೊಂಬ. ಲೋ ಏನೋ ಇದು, ವಾವ್
ಅಡ್ವೆಂಚರ್ ಹೋಗುತ್ತೆ ಹೋಗುತ್ತೆ.
ಇರಿ ಬೈ, ನೋಡ್ಕೊಂತೀನಿ.
ಸಖತ್ತಾಗಿದೆ. ಜಿಗ್
ಹೋಗುತ್ತೆ.
ಸರಿಯಾಗಿ ಹೊಡಿತು.
ಲೋ, ಇದು ಕಾಲ್ದಾರಿ ಕೊಡೋ, ಇದು ಕಾಲ್ದಾರಿನ ನಮಗೆ.
ಓಕೆ, ಏನು ಆಗಿಲ್ಲ.
ಉಯ್, ಇಲ್ಲಂತೂ ಉಜ್ಬೋದು ನೋಡ್ಕೊಳ್ರಿ ಇಲ್ಲಿ ಪ್ಯಾನಿಯರ್ಸು.
ಹೌದಾ?
ಸ್ವಲ್ಪ ಇಲ್ಲಿ ಉಜ್ಜುತ್ತೆ.
ಬೈ ಏನ್ ಮಾಡೋದು ಬೈ?
ನೋಡೋಣ ಬನ್ನಿ.
ಅಡ್ವೆಂಚರ್ ಅಡ್ವೆಂಚರ್ ಅಡ್ವೆಂಚರ್.
ಓ ಇಲ್ಲಿ ಹಾಂ ಇರೋ ಬಂದ್ರು.
ಏನು ಇದು? ಸ್ನೋ
ಓ ಆ ಬ್ರಿಡ್ಜೇ ಬಂದ್ಬಿಡ್ತು, ಬಾ ಸಿಕ್ತು ಬನ್ನಿ.
ಬ್ರಿಡ್ಜ್ ಬಂತು.
ಇಲ್ಲಿ ಹುಷಾರು, ಅವ್ರು ಬರ್ಲಿ ತಾಳು ಕಲ್ಕಿ.
ರೆಡಿ ರೆಡಿ. ಮುಂದೆ ಹಾಕಿದ್ರೆ ತಾನೆ ನೀನ್ ಬರೋದವ್ರು. ಮುಂದಕ್ಕೆ ನಿಲ್ಸು.
ಓಕೆ,
ಬರುತ್ತೆ ಬನ್ನಿ ಬೈ, ನಿಧಾನಕ್ಕೆ ಬನ್ನಿ ಅಷ್ಟೇ.
ಇಲ್ಲೇ ಇದೆಯಲ್ಲ ಬ್ರಿಡ್ಜು.
ಹ್ಮ್,
ಏನ್ ಅಡ್ವೆಂಚರ್ ಇದು?
ಇಲ್ಲೂ ಇಲ್ಲಿ ಈ ಕಡೆ ಕಲ್ಕಿ ಆ ಕಡೆಯಿಂದ ಬಾ ನೀನು.
ಬರುತ್ತೆ. ಮಚ್ಚ ಹೇ.
ಇಲ್ಲಿ ಯಾರೋ ಬೈಕ್ ನಿಲ್ಸ್ಬಿಟ್ಟವ್ರೆ.
ಹೌದಾ? ಓ, ಬೈಕ್ ಹೋಗಲ್ಲ ಅನ್ಸುತ್ತೆ ಗುರು.
ಹೋಗಲ್ವಾ?
ಹೋಗುತ್ತೆ.
ಬರೀ ಓ ಅವರೇ ಕಣೋ.
ವಾ ಹೋಗುತ್ತೆ,
ಹೋಗುತ್ತಾ? ಪಕ್ಕ ಹೋಗುತ್ತಾ? ಹುಷಾರು, ಓಡೆ ಹೋಗುತ್ತೆ ಆಮೇಲೆ.
ಹೋಗುತ್ತೋ ನೋಡು ನೋಡ.
ಹೋಗಾಯ್ತು, ಹೋಗು ಹೋಗು.
ಅಲ್ಲೊಂದು ಬೈಕ್ ಬತ್ತೈತಾಳು, ಒಬ್ಬ ಬರ್ಲಿ ಅವ್ನು ನೋಡ.
ಕರೆಕ್ಟ್ ಕರೆಕ್ಟ್.
ಅವನು ಅಲ್ಲೋಡ ಬರ್ತಾ ಇಲ್ವ ಅಲ್ಲಿ?
ಎಲ್ಲಿ? ಏ ನೀನ್ ಹೋಗ್ಬಿಡು, ಹೋಗುತ್ತೆ.
ಏ ಅವನು ಬರ್ತಾ,
ಓ ಹೋಗ್ಬಿಡು ಹೋಗ್ಬಿಡು.
ಹೋಗ್ಬಿಡು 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 ಬನ್ನಿ ಬನ್ನಿ. ಅವ್ನು ಬರ್ತಾ ಅಂತಾಳೆ, ಬರಲಿ.
ನೀನು ಕಾಯ್ತ
ಹ್ಞೂ
ಭಯ, ಅವ್ನ್ ಕನ್ಫರ್ಮ್ ಮಾಡ್ಕೊಂಡ್ರೆ ಕನ್ಫರ್ಮ್ ಮಾಡ್ಕೊಂಡ್ಬಿಡೋಣ ಫಸ್ಟ್ ಅಂತ.
ನನಗೆ ಯಾಕೆ ಭಯ, ನಾನೇ ತಾನೇ ಫ್ರಂಟ್ ಇರೋದು. ಇಲ್ಲ ಅವ್ನು ಬಂದ್ಬಿಟ್ಟು ಹಾಕೋಣ ನೋಡಲ್ಲಿ, ಬರ್ಲಿಲ್ವಾ ನೋಡಲ್ಲಿ?
ಹಾ ಅದೇ ಈ ತರ ಡೌ ಮಾಡ್ಬೇಡ ಬಿಡು, ನಾನು ನೋಡಿದೀನಿ. ಹಾ
ಎಲ್ಲೋ ಲೋಡೆ ಲೋಡಲ್ಲಿ
ಬಂದ್ಬಿಟ್ಟಂತೆ ಅವನು. ಅವ್ನು ಬಂದೇ ಇಲ್ಲ, ಅಲ್ಲೆಲ್ಲ ಅವನು ಇವ್ನು ಬಂದ್ಬಿಡ್ಲಿ ಇರೋ, ಬಂದ್ಬಿಡ್ಲಿ ಇರೋ. ಜಾಲಿ ನೀನು. ಓಕೆ,
ಬೈ ವಿಡಿಯೋ ಮಾಡಿ ಬೈ ಹೋಗೋದು.
ಸಂಜೆ ಹೆಂಗಿರುತ್ತೆ?
ಫೋನ್ ಮಾಡ್ತಾವನೆ.
ಒಬ್ಬೊಬ್ಬರೇ ಮಾಡಬೇಕು.
ಏ ಬೈ, ಗಾಡಿ ಹಾಕ
ಹ್ಞೂ ಬಂದರು. ಕಲ್ಕಿ ಹುಚ್ಚಾಯ್ತವ್ರೆ.
ಹೊಡೀರಿ.
ವಿಡಿಯೋ ಮಾಡಿ ಬನ್ನಿ. ಜೈ ಶ್ರೀರಾಮ್. ಫಸ್ಟ್ ಟೈಮು ಮೀಟ್ರ್ ಆಫ್ ಆಗ್ತಾ ಇದೆ, ಇಲ್ಲೇನು ಅನಿಸ್ತಾ ಇಲ್ಲ.
ಓ ಜೈ ಶ್ರೀರಾಮ್. ಕೆಳಗಡೆ ನೋಡಿದ್ರೆ ಮೀಟರ್ ಆಫ್ ಆಗ್ತೈತೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಒಬ್ಬ ಜಾಲಿ. ಓ ಹೆಂಗಿದೆ ಗೊತ್ತಾ ಇಲ್ಲಿ ಕಟ್ಟಿಂಗು? ನೀವು ಕೆಳಗಡೆ ನೋಡಿದ್ರೆ ಮೀಟರ್ ಆಫ್ ಆಯ್ತದೆ. ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ, ಏನಾಗಲ್ಲ, ನಿಧಾನಕ್ಕೆ ಬಾ.
ಅಲ್ಲಿ 5x ಅಲ್ಲಿ ಮಾಡಿ.
ಅಷ್ಟೇ, ಹಿಂಗೋಗ್ಬಿಟ್ಟು ರಿಟರ್ನ್ ಹೋಗ್ಬೇಕು. ಹೆಂಗಿದೆ ನೋಡಿ ಇಲ್ಲಿ ಫ್ಲೋ, ಏನು ಪ್ಯೂರ್ ವಾಟ್ರು ಇದೆ. ಇದೆ ರೋಡ್ ಇದೆ, ರೋಡ್ ಇದೆ, ರೋಡ್ ಇದೆ.
ಇದೆಲ್ಲ ಮೇಲೆ ಅದೇ ಹೋಗೋದು. ಓಕೆ, ಸೊ ಇವಾಗ ನಮ್ಮ ಎಂಟ್ರಿ.
ನಿಲ್ಸಿ, ಏನಾಗಲ್ಲ. ನಾನು ನಿಲ್ಸಿದ್ದೀನಿ, ನಿಲ್ಸಿ, ಈಗ ನಾನು ನಿಲ್ಸಿದ್ದೀನಲ್ಲ.
ಜಾಲಿ ಜಾಲಿ ಹೇ. ಓಲಾ ಬರ್ಲಾ ಆದರ್ಶ್?
ಬಾ ಬಾ ಬಾ
ಹಾ ಹಾ ಓಕೆ, ಬರ್ಲಾ?
ಸಾಕು ಸಾಕು.
ಬಾ ಬಾ ಬಾ,
5x ಆಮೇಲೆ ಹತ್ರ ಬರ್ತಾ ಇದ್ದಂಗೆ 1x ಹಾಕೋದು ಆದರ್ಶ್, ಗೊತ್ತಾಗ್ಲಿ.
ಬಂದ್ಬಿಡ್ಲಿ ಎಲ್ಲ.
ಓಕೆ, ನೋಡಿ ಎಂತ ಜಾಗದಲ್ಲಿ ನಿಲ್ಲಿಸ್ಬೇಕು ಗಾಡಿ.
ಅಲ್ಲೇ ನಿಲ್ಸು.
ಓಕೆ, ನೈಸ್, ಫೈನಲಿ ಜಾಲಿ ಜಾಲಿ ಹೈ
ಸಖತ್ ಒಳ್ಳೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು ಈ ಥರ ಹ್ಯಾಂಗಿಂಗ್ ಬ್ರಿಡ್ಜಲ್ಲಿ.
ಕಲ್ಕಿ.
ಬಟ್ ಆದರೂ ಸಖತ್ತು ಕೆಳಗಡೆ ನೋಡಿದ್ರೆ ಮೀಟ್ರ್ ಆಫ್ ಆಗುತ್ತೆ.
ಅವರಲ್ಲಿ ಬರ್ಲೇ ಇಲ್ಲ ಹುಡುಗರು.
ಅವ್ರು ಭಯ ಪಡ್ಕೊಂಡು ಅಲ್ಲೇ ಬೀಳ್ತಾವ್ರು ಅವರು. Okay, let's go. Super. ಓ ಇಲ್ಲಿ ಲಾಂಗ್ ಟರ್ಮ್ ಕಟ್ಟಿಂಗ್ ತಿರ್ಗಾ ಇಲ್ಲಿ. ಓ ಅಯ್ಯ
ಎಷ್ಟು ಏನಕ್ಕೆ ಒಂದೊಂದೇ ಗಾಡಿ ಹೋಗ್ಲಿ, ಜಾಲಿ ಇದೆ. ಬರ್ಬಿಡಿ ಬರ್ಬಿಡಿ ಬರ್ಬಿಡಿ, ಬಂದಿಲ್ಲ.
ಹೆಂಗಿದೆ ನೋಡಿ,
ಅಲ್ಲಿ ನೋಡಿ ಹೆಂಗಿದೆ ಅಲ್ಲಿ
ಎಲ್ಲಿ
ಬೀಚ್ ತರ ಇದೆ.
ಎಂಥ ಟೆರೇನು ಜಾಲಿ.
ಏನ್ ಮಾಡ್ತಾ ಇದೀರಿ ಶಿವ?
ಯಪ್ಪ, ಸೈಕ್ ಎಕ್ಸ್ಪೀರಿಯನ್ಸ್, ಫುಲ್ ಅಡ್ವೆಂಚರು. ಬರೀ ಟೂ ವೀಲರ್ ಅವ್ರಿಗೆ ಮಾತ್ರ ಮಾಡಿಕೊಟ್ಟವ್ರು ಅಷ್ಟೇ ದಾರಿ ಇಲ್ಲಿ. ಓ ಬಂತು.
ಜಾಲಿ ಹೈ.
ವಾವ್, ಸೂಪರ್ ಆಗಿತ್ತು ಮಜಾ. ಲೋಕಲ್ ರೂಟ್ ಇದು. ಶಾರ್ಟ್ ಕಟ್ ಬರ್ಬೇಕಾದ್ರೆ ಯಾಕೆ ಕಟ್ಕೊಂಡ್ರು?
ಹಾಂ,
ರೋಡ್ ಇದೆಯಲ್ಲ ಅಲ್ಲಿ ರೋಡು.
ರೋಡು ಇದೆ, ಅದು ಮಿಲ್ಟ್ರಿಯವ್ರದ್ದು ಇದರಿಂದ ಒಳಗಡೆ ಬರುತ್ತೆ ಅದು. ಇದೆಯಾ?
ಆದರ್ಶು ಆದರ್ಶ್ ಇಲ್ಲ ಇಲ್ಲ ಆದರ್ಶ್.
ಓ, ಇಲ್ಲಿ ಮನೆಗಳು ಇದೆಯೋ ಇಲ್ಲಿ.
ಹ್ಮ್, ಅವಾಗಲೇ ಲೋಕಲ್ ಇಟ್ಕೊಂಡ್ರೆ ಇಲ್ಲಿ.
ಲೋಕಲೈಟ್ಸ್ ಅವ್ರು ಬಂದಿದ್ದು. ಕೆಳಗಡೆ ಒಂದು ರೆಸ್ಟೋರೆಂಟ್ ಐತೆ, ಕೆಳಗಡೆ ಒಂದು ರೆಸ್ಟೋರೆಂಟ್ ಐತೆ ಹಾಟ್ ಸ್ಪ್ರಿಂಗ್ಸ್ ಹತ್ರ. ಫುಲ್ಲು ಅಲ್ಲೇ ಐತೆ, ಅಲ್ಲೇ ಕೆಳಗಡೆ ಐತೆ.
ಎಲ್ಲಿತ್ತು?
ಹಾಂ, ಡಾಂಗ್ ಇದು ಕೊಡೋ ಡಾಂಗುಲೇ ಅದಲ್ಲ, ಇದು ಡಾಂಗ್ ವಿಲೇಜು.
ಓ, ಇಲ್ಲೇ ಬರ್ಬೇಕಾದ್ರೆ ತಗೊಂಡಾರೆ.
ಈ ರೋಡ್ ಹೋದ್ರೆ ಹೊರಗಡೆ ಬರುತ್ತೆ ಅಲ್ಲಿಗೆ.
ನೋಡ.
ಹಾಂ.